ನಮಸ್ತೆ. ಶ್ರೀ ಪರಂಜ್ಯೋತಿಯವರ ಪವಾಡ. ನಾನು ಅಲ್ಪುಜಾದ ಪುನಪ್ರದ ಮಾಯಾದೇವಿ. ನಾನು ತುಂಬ ಕೃತಜ್ಞಳಾಗಿದ್ದೇನೆ. ನನಗೆ ಆಶೀರ್ವದಿಸಲ್ಪಟ್ಟ ಅನುಭವಗಳನ್ನು ವ್ಯಕ್ತಪಡಿಸಲು ಮತ್ತು ಹಂಚಿಕೊಳ್ಳಲು ಸಂತೋಷವಾಗುತ್ತದೆ. ನನ್ನ ಮಗ ಮಹಾದೇವನ್ ಸದಾ ತಾನು ಸಿನಿಮಾ ಆರ್ಟಿಸ್ಟ್ ಆಗಬೇಕು ಮತ್ತು ಚಲನಚಿತ್ರಗಳಲ್ಲಿ ನಟಿಸಬೇಕು ಎಂಬ ಆಸೆಯನ್ನು ಹೊಂದಿದ್ದ. ನನ್ನ ಅತ್ಯಂತ ಪ್ರೀತಿಯ ಶ್ರೀ ಪರಂಜ್ಯೋತಿ ಅಮ್ಮ ಭಗವಾನರು ಅವನನ್ನು ಆಶೀರ್ವದಿಸಿದರು. ಅವನಿಗೆ ಒಂದು ಚಿತ್ರದಲ್ಲಿ ಪಾತ್ರ ಸಿಕ್ಕಿತು. ನನ್ನ ಕಿರಿಯ ಮಗ ಓದಿನಲ್ಲಿ ಚೆನ್ನಾಗಿರಲಿಲ್ಲ. ಅವನು ಅವನ ಬೋರ್ಡ್ ಪರೀಕ್ಷೆಯನ್ನು ತೆಗೆದುಕೊಳ್ಳುತ್ತಿದ್ದ. ನನಗೆ ಅವನ ಫಲಿತಾಂಶದ ಬಗ್ಗೆ ಆತಂಕವಿತ್ತು. ನಾನು ಶ್ರೀ ಪರಂಜ್ಯೋತಿಯನ್ನು ಅವನ ಓದಿನಲ್ಲಿ ಮಾರ್ಗದರ್ಶನ ಮಾಡುವಂತೆ ಪ್ರಾರ್ಥಿಸಿದೆ. ಫಲಿತಾಂಶ ಬಂದಾಗ ಅವನು ಉತ್ತಮ ಅಂಕಗಳೊಂದಿಗೆ ಉತ್ತೀರ್ಣನಾಗಿದ್ದ. ವಿದ್ಯಾಪ್ರದಾತ ಶ್ರೀ ಪರಂಜ್ಯೋತಿ, ನಿಮಗೆ ಧನ್ಯವಾದಗಳು. ನಾನು ಯಾವಾಗಲೂ ಎಲ್ಲ ಅತ್ಯಾಧುನಿಕ ಪರಿಕರಗಳುಳ್ಳ ಒಂದು ಹೊಸ ಆಧುನಿಕ ಮನೆಗಾಗಿ ಆಶಿಸುತ್ತಿದ್ದೆ. ಈಗ ನಮ್ಮ ಹೊಸ ಮನೆಯಿಂದ ನನ್ನನ್ನು ಆಶೀರ್ವದಿಸಲಾಗಿದೆ. ಅದು ಈಗ ಗೃಹ ಪ್ರವೇಶಕ್ಕೆ ಸಿದ್ಧವಾಗಿದೆ. ಎಲ್ಲ ಪ್ರಾರ್ಥನೆಗಳನ್ನು ಈಡೇರಿಸಿದ್ದಕ್ಕಾಗಿ ನನ್ನ ಅತ್ಯಂತ ಪ್ರೀತಿಯ ಶ್ರೀ ಪರಂಜ್ಯೋತಿಗೆ ಅನಂತಕೋಟಿ ಧನ್ಯವಾದಗಳು.